ಕೆಟ್ಟ ಜನರಿಂದ ದೂರ ಇರೋದು ಹೇಗೆ ಅಂತ ಕಲಿತ್ವಿ. ಆದರೆ ನಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಅಥವಾ ಬಾಸ್ ಏನಾದರೂ ಕೇಳಿದಾಗ ಮನಸ್ಸಿಲ್ಲದಿದ್ರೂ ಹ್ಞೂ ಅಂತ ಹೇಳುವ ಅಭ್ಯಾಸ ನಿಮಗಿದೆಯಾ? ಎಲ್ಲರಿಗೂ ಖುಷಿಪಡಿಸೋಕೆ ಹೋಗಿ ನಿಮಗೆ ನೀವೇ ಕಷ್ಟ ಕೊಟ್ಕೊಳ್ತಿದ್ದೀರಾ? ನೆನಪಿಡಿ, ನೀವು ಬೇರೆಯವರಿಗೆ ಬೇಡವಾದ ವಿಷಯಕ್ಕೆ ಹೌದು ಅಂದಾಗ ನಿಮಗೆ ನೀವೇ ಇಲ್ಲ ಅಂತ ಹೇಳ್ತಿದ್ದೀರಾ. ಇದನ್ನೇ ಪೀಪಲ್ ಪ್ಲೀಸಿಂಗ್ ರೋಗ ಅಂತಾರೆ. ಇದರಿಂದ ನಿಮ್ಮ ವ್ಯಾಲ್ಯೂ ಕಮ್ಮಿಯಾಗುತ್ತೆ. ಒಳ್ಳೆಯವರಾಗಿರಿ, ಆದರೆ ಎಲ್ಲದಕ್ಕೂ ತಲೆ ಆಡಿಸಬೇಡಿ. ಸಂಬಂಧ ಹಾಳಾಗದ ಹಾಗೆ ಗೌರವದಿಂದ ನೋ ಹೇಳೋದು ಹೇಗೆ ಮತ್ತು ನಿಮ್ಮ ಲೈಫ್ಗೆ ಒಂದು ಆರೋಗ್ಯಕರವಾದ ಬೌಂಡರಿ ಹಾಕೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಕಲಿಯೋಣ. ಈಗ ವಿಷಯಕ್ಕೆ ಬರೋಣ. ಇಲ್ಲ ಅಂತ ಹೇಳೋದು ಅಷ್ಟು ಸುಲಭನಾ? ಖಂಡಿತ ಇಲ್ಲ. ವಿಶೇಷವಾಗಿ ನಾವು ಯಾರನ್ನ ಇಷ್ಟಪಡ್ತೀವೋ ಅಥವಾ ಯಾರಿಗೆ ಗೌರವ ಕೊಡ್ತೀವೋ ಅವರ ಹತ್ರ ನೋ ಅನ್ನೋಕೆ ನಾಲಿಗೆನೇ ಏಳಲ್ಲ. ನಾವು ಚಿಕ್ಕ ವಯಸ್ಸಿನಿಂದ ಒಂದು ಪಾಠ ಕಲಿತಿದ್ದೀವಿ, ಎಲ್ಲರಿಗೂ ಸಹಾಯ ಮಾಡಬೇಕು, ಒಳ್ಳೆಯವರಾಗಿರಬೇಕು ಅಂತ. ಇದು ತಪ್ಪು ಅಂತ ನಾನು ಹೇಳ್ತಿಲ್ಲ, ಆದರೆ ಸಹಾಯ ಮಾಡೋದು ಬೇರೆ, ಬಲಿಪಶು ಆಗೋದು ಬೇರೆ. ಬೇರೆಯವರಿಗೆ ಚಳಿ ಆಗ್ತಿದೆ ಅಂತ ಅವರಿಗೆ ಬಿಸಿ ಮುಟ್ಟಿಸೋಕೆ ನಿಮ್ಮ ಮನೆಗೆ ನೀವೇ ಬೆಂಕಿ ಹಚ್ಚಿಕೊಳ್ತೀರಾ? ಇಲ್ಲ ಅಲ್ವಾ? ಆದರೆ ಯಾವಾಗ ನೀವು ನಿಮ್ಮ ಕೆಲಸ, ನಿಮ್ಮ ನೆಮ್ಮದಿ ಹಾಳು ಮಾಡಿಕೊಂಡು ಬೇರೆಯವರಿಗೆ ಹೌದು ಅಂತೀರೋ ಆವಾಗ ನೀವು ಮಾಡ್ತಿರೋದು ಇದನ್ನೇ, ನಿಮ್ಮ ಮನೆಗೆ ನೀವೇ ಬೆಂಕಿ ಇಡ್ತಿದ್ದೀರಾ. ಹಾಗಾದರೆ ಕೆಟ್ಟವರು ಅನ್ನಿಸಿಕೊಳ್ಳದೆ, ಸಂಬಂಧ ಮುರಿದುಕೊಳ್ಳದೆ ಸ್ಮಾರ್ಟ್ ಆಗಿ ನೋ ಹೇಳೋದು ಹೇಗೆ? ಅದಕ್ಕೆ ಬೇಕಿರೋದು ಬೌಂಡರಿ. ಬೌಂಡರಿ ಅಂದರೆ ಗೋಡೆ ಅಲ್ಲ, ಅದು ಒಂದು ಗೇಟ್. ಯಾರನ್ನ ಒಳಗೆ ಬಿಡಬೇಕು ಅಂತ ನೀವೇ ನಿರ್ಧಾರ ಮಾಡೋದು. ಇವತ್ತು ನಿಮ್ಮ ವ್ಯಾಲ್ಯೂ ಹೆಚ್ಚಿಸಿಕೊಳ್ಳೋ ಮೂರು ಗೋಲ್ಡನ್ ರೂಲ್ಸ್ಗಳನ್ನು ಕಲಿಯೋಣ. ಈ ವಿಡಿಯೋದಲ್ಲಿ ನೀವು ಕಲಿಯೋದು, ಮೊದಲನೇದು, ಜನ ನಿಮ್ಮನ್ನು ಯಾಕೆ ಟಾರ್ಗೆಟ್ ಮಾಡ್ತಾರೆ. ಎರಡನೇದು, ನಯವಾಗಿ ನೋ ಹೇಳೋ ಸ್ಯಾಂಡ್ವಿಚ್ ಟೆಕ್ನಿಕ್. ಮೂರನೇದು, ಬೌಂಡರಿ ಹಾಕಿದ ಮೇಲೆ ಬರೋ ಗಿಲ್ಟ್ ನಿಭಾಯಿಸೋದು ಹೇಗೆ. ಈ ವಿಷಯಗಳನ್ನು ಕಲಿತರೆ ಜನ ನಿಮ್ಮನ್ನು ಬಳಸಿಕೊಳ್ಳೋದನ್ನು ನಿಲ್ಲಿಸಿ ಗೌರವಿಸೋಕೆ ಶುರು ಮಾಡ್ತಾರೆ. ಬನ್ನಿ, ಮೊದಲ ಪಾಯಿಂಟಿಂದ ಸ್ಟಾರ್ಟ್ ಮಾಡೋಣ. ಬೌಂಡರಿ ಇಲ್ಲದೆ ಬದುಕೋದ್ರಿಂದ ನಮ್ಮ ಲೈಫ್ ಏನಾಗಿದೆ ಗೊತ್ತಾ? ನಾವು ಗೌರವ ಸಂಪಾದನೆ ಮಾಡೋ ಬದಲು ಈ ಮೂರು ಕೆಟ್ಟ ಪರಿಸ್ಥಿತಿಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೀವಿ. ಮೊದಲನೇದು, Doormat syndrome. ಸತ್ಯ ಏನಂದರೆ, ನೀವು ಯಾವಾಗಲೂ ಲಭ್ಯ ಇದ್ದರೆ, ಅವೈಲೇಬಲ್ ಇದ್ದರೆ ನಿಮ್ಮ ಬೆಲೆ ಶೂನ್ಯ. ಯೋಚನೆ ಮಾಡಿ, ವಜ್ರಕ್ಕೆ ಯಾಕೆ ಅಷ್ಟು ಬೆಲೆ? ಯಾಕಂದರೆ ಅದು ಎಲ್ಲರಿಗೂ ಸಿಗಲ್ಲ. ಗಾಳಿಗೆ ಬೆಲೆ ಇದೆಯಾ? ಇಲ್ಲ, ಯಾಕಂದರೆ ಅದು ಎಲ್ಲೆಡೆ ಸಿಗುತ್ತೆ. ನೀವು ಎಲ್ಲದಕ್ಕೂ ಹೌದು, ಬರ್ತೀನಿ, ಮಾಡ್ತೀನಿ ಅಂದರೆ ಜನ ನಿಮ್ಮನ್ನು ಒಂದು ಕಾಲು ಒರೆಸೋ ಮ್ಯಾಟ್ ಥರ ನೋಡ್ತಾರೆ.
ಬೇಕಾದಾಗ ಬಳಸಿಕೊಳ್ಳುತ್ತಾರೆ, ಕೆಲಸ ಆದಮೇಲೆ ಮೂಲೆಗೆ ಎಸಿತಾರೆ. ಅತ್ಯಂತ ಲಭ್ಯವಿರುವ ವಸ್ತುವಿಗೆ ಅತ್ಯಂತ ಕಡಿಮೆ ಬೆಲೆ. ಇದೇ ಪ್ರಪಂಚದ ನಿಯಮ. ಎರಡನೇದು, ಸುಳ್ಳು ಶಾಂತಿ. ಎರಡನೇ ಸವಾಲು, ಜಗಳ ಆಗೋದು ಬೇಡ ಅಂತ ಹೌದು ಅನ್ನೋದು. ನೋ ಅಂದರೆ ಅವರು ಬೇಜಾರು ಮಾಡ್ಕೋತಾರೆ, ಸಂಬಂಧ ಹಾಳಾಗುತ್ತೆ ಅಂತ ಹೆದರಿ ಸರಿ ಅಂತೀವಿ. ಆದರೆ ನೆನಪಿಡಿ, ನೀವು ಹೊರಗಡೆ ಶಾಂತಿಯನ್ನ ಕಾಪಾಡಿಕೊಳ್ಳೋಕೆ ನಿಮ್ಮ ಒಳಗಡೆ ಯುದ್ಧ ಶುರು ಮಾಡ್ಕೊಂಡ್ರಿ. ಆ ಕ್ಷಣಕ್ಕೆ ಜಗಳ ತಪ್ಪಿರಬಹುದು, ಆದರೆ ನಿಮ್ಮ ಮನಸ್ಸಿನ ನೆಮ್ಮದಿ ಶಾಶ್ವತವಾಗಿ ಹೋಯಿತು. ಇದು ಶಾಂತಿ ಅಲ್ಲ, ಇದು ಶರಣಾಗತಿ. ಮೂರನೇದು, ವಿಷದಂತಹ ಹೌದು. ಮೂರನೇ ಮತ್ತು ಡೇಂಜರಸ್ ಸವಾಲು, ಮನಸ್ಸಿಲ್ಲದ ಹೌದು ಒಂದು ವಿಷ. ನಿಮಗೆ ಆ ಕೆಲಸ ಮಾಡೋಕೆ ಇಷ್ಟ ಇರಲ್ಲ, ಆದರೂ ಒಪ್ಕೊಳ್ತೀರಿ. ಆಗ ಆ ಕೆಲಸ ಮಾಡುವಾಗಲೆಲ್ಲ ನೀವು ಅವರನ್ನು ಮನಸ್ಸಲ್ಲೇ ಬೈದ್ಕೊಳ್ತೀರ. ನನ್ನನ್ನು ಯಾಕೆ ಕೇಳ್ತಾರೆ, ಇವರಿಗೆ ಪ್ರಜ್ಞೆ ಇಲ್ವಾ ಅಂತ ದ್ವೇಷ ಬೆಳೆಸ್ಕೊಳ್ತೀರ. ಈ ದ್ವೇಷ ನಿಧಾನವಾಗಿ ಬೆಳೆದು ಒಂದು ದಿನ ದೊಡ್ಡ ಜಗಳವಾಗಿ ಆ ಸಂಬಂಧವನ್ನೇ ಮುರಿದು ಹಾಕುತ್ತೆ. ಅಂದರೆ ಹೌದು ಅಂದಿದ್ದಕ್ಕೆ ಸಂಬಂಧ ಹಾಳಾಯಿತು. ನೋಡಿದ್ರಲ್ಲ, ಬೌಂಡರಿ ಇಲ್ದಿದ್ರೆ ಬೆಲೆನೂ ಇಲ್ಲ, ನೆಮ್ಮದಿನೂ ಇಲ್ಲ, ಸಂಬಂಧನೂ ಉಳಿಯಲ್ಲ. ಹಾಗಾದ್ರೆ ಎದುರಿಗಿರೋ ವ್ಯಕ್ತಿಗೆ ನೋವಾಗದ ಹಾಗೆ ಸ್ಮಾರ್ಟ್ ಆಗಿ ನೋ ಹೇಳೋದು ಹೇಗೆ? ಬನ್ನಿ, ಕಮ್ಯುನಿಕೇಷನ್ ಎಕ್ಸ್ಪರ್ಟ್ಗಳು ಬಳಸುವ ಆ ಸ್ಯಾಂಡ್ವಿಚ್ ಟೆಕ್ನಿಕನ್ನು ನಮ್ಮ ಮುಂದಿನ ಭಾಗದಲ್ಲಿ ಕಲಿಯೋಣ. ಸರಿ, ಈಗ ಆ ಡೋರ್ ಮ್ಯಾಟ್ ಆಗೋದನ್ನು ನಿಲ್ಲಿಸೋದು ಹೇಗೆ? ಎದುರಿಗಿರೋ ವ್ಯಕ್ತಿಗೆ ಬೇಜಾರಾಗದ ಹಾಗೆ ಸ್ಮಾರ್ಟ್ ಆಗಿ ಬೌಂಡರಿ ಹಾಕೋದು ಹೇಗೆ? ಇಲ್ಲಿದೆ ಎಕ್ಸ್ಪರ್ಟ್ ಬಳಸೋ ಮೂರು ಪವರ್ಫುಲ್ ಟೆಕ್ನಿಕ್ಗಳು. ಮೊದಲನೇದು ಸ್ಯಾಂಡ್ವಿಚ್ ಟೆಕ್ನಿಕ್. ನೇರವಾಗಿ ಮುಖಕ್ಕೆ ಹೊಡೆದ ಹಾಗೆ ನೋ ಅನ್ನೋದು ಕಷ್ಟ. ಅದಕ್ಕೆ ಈ ಸ್ಯಾಂಡ್ವಿಚ್ ವಿಧಾನ ಬಳಸಿ. ಎರಡು ಬ್ರೆಡ್ ಅಂದರೆ ಪಾಸಿಟಿವ್, ಮಧ್ಯೆ ಮಸಾಲ ಅಂದರೆ ನೋ ಹಾಕಿ ಕೊಡಿ. ಹೇಗೆ ಮಾಡೋದು ಇದನ್ನು? ಮೇಲಿನ ಬ್ರೆಡ್ ಮೊದಲು ಅವರನ್ನು ಮೆಚ್ಚಿ, ನನ್ನನ್ನು ಕೇಳಿದ್ದಕ್ಕೆ thanks ಅಂತ ಹೇಳಿ. ಮಧ್ಯದ ಮಸಾಲ ಅಂದರೆ ಕಾರಣ ಕೊಡದೆ ನಿರಾಕರಿಸಿ, ಆದರೆ ಈಗ ನನಗೆ ಬೇರೆ ಅರ್ಜೆಂಟ್ ಕೆಲಸ ಇದೆ, ಬರಲು ಆಗಲ್ಲ. ಕೆಳಗಿನ ಬ್ರೆಡ್ ಅಂದರೆ ಶುಭ ಹಾರೈಸಿ, ನಿಮ್ಮ ಪಾರ್ಟಿ ಚೆನ್ನಾಗಿ ಆಗಲಿ, ಎಂಜಾಯ್ ಮಾಡಿ. ಇದರಿಂದ ಅವರಿಗೆ ನೀವು ಇಲ್ಲ ಅಂದಿದ್ದು ಕೇಳಿಸಲ್ಲ, ನಿಮ್ಮ ಪ್ರೀತಿ ಮಾತ್ರ ಕಾಣಿಸುತ್ತೆ, ಸಂಬಂಧ ಸೇಫ್ ಆಗಿರುತ್ತೆ. ಎರಡನೇದು ನನ್ನ ರೂಲ್ ವಿಧಾನ. ಜನ ನಿಮ್ಮ ಹತ್ರ ಪದೇ ಪದೇ ದುಡ್ಡು ಕೇಳೋದು ಅಥವಾ ನಿಮ್ಮ ಬೈಕ್ ಕೇಳೋದು ಮಾಡ್ತಿದ್ರೆ ಅದನ್ನು ಪರ್ಸನಲ್ ಆಗಿ ತಗೋಬೇಡಿ, ಅದನ್ನು ಒಂದು ನಿಯಮ ಮಾಡಿಬಿಡಿ. ಹೇಗೆ ಮಾಡೋದಂದರೆ, ನಾನು ನಿನಗೆ ಕೊಡಲ್ಲ ಅನ್ನೋ ಬದಲು ನನ್ನದೊಂದು ಪಾಲಿಸಿ ಇದೆ ಅಂತ ಹೇಳಿ. ಉದಾಹರಣೆಗೆ, ನೋಡು ದೋಸ್ತ, ಫ್ರೆಂಡ್ಶಿಪ್ ಹಾಳಾಗಬಾರ್ದಂತ ನಾನು ಫ್ರೆಂಡ್ಸ್ಗೆ ಸಾಲ ಕೊಡಲ್ಲ ಅನ್ನೋ ರೂಲ್ ಮಾಡ್ಕೊಂಡಿದ್ದೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡ ಅಂತ ಹೇಳಿ. ಇದರಿಂದ ಜನ ವ್ಯಕ್ತಿಗಳನ್ನು ದ್ವೇಷ ಮಾಡ್ತಾರೆ, ಆದರೆ ನಿಯಮಗಳನ್ನು ಗೌರವಿಸ್ತಾರೆ. ನೀವು ರೂಲ್ಸ್ ಹೇಳಿದಾಗ ಅವರು ನಿಮ್ಮನ್ನು ಮತ್ತೆ ಬಲವಂತ ಮಾಡಲ್ಲ. ಮೂರನೇದು ಗಿಲ್ಟ್ ಮ್ಯಾನೇಜ್ಮೆಂಟ್.
ಮೂರನೇ ಮತ್ತು ಅತಿ ಮುಖ್ಯ ಪಾಠ, ನೀವು ಮೊದಲ ಸಲ ನೋ ಅಂದಾಗ ನಿಮ್ಮ ಮನಸ್ಸಿಗೆ ತುಂಬ ಕಷ್ಟ ಆಗುತ್ತೆ, ಅಪರಾಧಿ ಪ್ರಜ್ಞೆ ಕಾಡುತ್ತೆ. ಸತ್ಯ ಏನಂದ್ರೆ, ಆ ಗಿಲ್ಟ್ ಬರೋದು ನೀವು ತಪ್ಪು ಮಾಡಿದ್ದೀರಾ ಅಂತ ಅಲ್ಲ, ನೀವು ಹೊಸದನ್ನು ಕಲಿತಿದ್ದೀರಾ ಅಂತ. ಅದಕ್ಕೆ ಆ ಗಿಲ್ಟ್ ಬಂದಾಗ ಮತ್ತೆ ಹೋಗಿ ಸರಿ ಮಾಡ್ತೀನಿ ಬಿಡು ಅಂತ ಒಪ್ಕೋಬೇಡಿ. ಸುಮ್ಮನೆ ಕೂತ್ಕೊಳ್ಳಿ, ಇದು ನನ್ನ ಸೇಫ್ಟಿಗಾಗಿ ಮಾಡಿದ್ದು ಅಂತ ನಿಮಗೆ ನೀವೇ ಹೇಳಿಕೊಳ್ಳಿ. ನೆನಪಿಡಿ, ಸ್ವಲ್ಪ ಹೊತ್ತಿನ ಗಿಲ್ಟ್ ಇಡೀ ದಿನದ ಪಶ್ಚಾತ್ತಾಪಕ್ಕಿಂತ ಸಾವಿರ ಪಟ್ಟು ಮೇಲು.
ಬೌಂಡರಿ ಅಂದ್ರೆ ಗೋಡೆ ಅಲ್ಲ.
ನಿಮಗೆ ನೀವೇ ಹೌದು ಅನ್ನಿ.
ನೋಡಿ, ಇವತ್ತಿನ ವಿಡಿಯೋದ ಅಂತಿಮ ಸತ್ಯ ಇಷ್ಟೇ. ಬೌಂಡರಿ ಹಾಕೋದಂದ್ರೆ ಜನರಿಂದ ದೂರ ಹೋಗೋದಲ್ಲ, ಅದು ನಿಮ್ಮ ಹತ್ತಿರ ನೀವು ಬರೋದು. ನೀವು ಬೇರೆಯವರಿಗೆ ಬೇಡದ ಕೆಲಸಕ್ಕೆ ಇಲ್ಲ ಅಂದಾಗ ನೀವು ನಿಮ್ಮ ನೆಮ್ಮದಿಗೆ, ನಿಮ್ಮ ಸಮಯಕ್ಕೆ ಮತ್ತು ನಿಮ್ಮ ಗೌರವಕ್ಕೆ ಹೌದು ಅಂತ ಹೇಳ್ತಿದ್ದೀರಾ. ನೆನಪಿಡಿ, ಪ್ರಪಂಚ ನಿಮಗೆ ಬೆಲೆ ಕೊಡಲ್ಲ. ನೀವು ನಿಮಗೆ ಎಷ್ಟು ಬೆಲೆ ಕೊಟ್ಕೊಳ್ತೀರೋ ಪ್ರಪಂಚನೂ ಅಷ್ಟೇ ಬೆಲೆ ಕೊಡುತ್ತೆ. ಇಂದೇ ನಿರ್ಧಾರ ಮಾಡಿ, ಇನ್ಮುಂದೆ ನಾನು ಜನ ಮೆಚ್ಚಿಸೋ ವ್ಯಕ್ತಿ ಅಲ್ಲ, ನಾನು ಸೆಲ್ಫ್ ರೆಸ್ಪೆಕ್ಟ್ ಇರೋ ವ್ಯಕ್ತಿ. ಸೊ ಇಂದಿನಿಂದಲೇ ಈ ಮೂರು ಅಸ್ತ್ರಗಳನ್ನು ಬಳಸಿ. Sandwich Technique: ಹೊಗಳ್ರಿ, ಆಮೇಲೆ ನೋ ಅಂತ ಹೇಳ್ರಿ, ಆಮೇಲೆ ಶುಭ. ಪರ್ಸನಲ್ ರೂಲ್ಸ್ ಪಾಲಿಸಿ: ವ್ಯಕ್ತಿಗಲ್ಲ, ನಿಮ್ಮ ನಿಯಮಕ್ಕೆ ಬದ್ಧರಾಗಿರಿ. ಗಿಲ್ಟ್ ಮ್ಯಾನೇಜ್ಮೆಂಟ್: ಸ್ವಲ್ಪ ಹೊತ್ತಿನ ಗಿಲ್ಟ್ ಪರವಾಗಿಲ್ಲ, ಆದರೆ ಲೈಫ್ ಲಾಂಗ್ ಪಶ್ಚಾತ್ತಾಪ ಬೇಡ. ಈಗ ನೀವು ಬೇರೆಯವರಿಗೆ ನೋ ಹೇಳಿ ನಿಮ್ಮನ್ನ ರಕ್ಷಣೆ ಮಾಡ್ಕೊಂಡ್ರಿ. ಆದರೆ ಈಗಾಗಲೇ ಯಾರಾದರೂ ನಿಮಗೆ ಮೋಸ ಮಾಡಿದರೆ ಅಥವಾ ಕಷ್ಟ ಕೊಟ್ಟಿದ್ರೆ, ಆ ಹಳೆಯ ಕೋಪ ಮತ್ತು ದ್ವೇಷವನ್ನು ಮನಸ್ಸಿನಿಂದ ತೆಗೆಯುವುದು ಹೇಗೆ? ನಮ್ಮ ಮುಂದಿನ ವಿಡಿಯೋದಲ್ಲಿ ದ್ವೇಷ ಮತ್ತು ಕೋಪವನ್ನು ಬಿಟ್ಟು ಶಾಂತವಾಗಿ ಬದುಕೋ ಸರಳ ರಹಸ್ಯಗಳನ್ನು ಕಲಿಯೋಣ. ನಿಮ್ಮ ಲೈಫ್ಗೆ ಬೌಂಡರಿ ಹಾಕೋಕೆ ರೆಡಿ ಇದ್ದೀರಾ? ಹಾಗಾದರೆ ಕಮೆಂಟ್ ಬಾಕ್ಸ್ನಲ್ಲಿ my life my rule ಅಂತ ಟೈಪ್ ಮಾಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ನಿಮ್ಮನ್ನು ನೀವು ಗೌರವಿಸಿ. ಧನ್ಯವಾದಗಳು.